ಕರ್ನಾಟಕದಲ್ಲಿ ಆಗಸ್ಟ್ ಹದಿನಾರರವರೆಗೆ ವ್ಯಾಪಕ ಮಳೆಯಾಗುವಂತ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿದೆ. ಕರಾವಳಿ, ಉತ್ತರ ಮತ್ತು ದಕ್ಷಿಣ ಒಳನಾಡು ಜಿಲ್ಲೆಗಳಲ್ಲಿ ಭಾರೀ ಮಳೆಯ ಎಚ್ಚರಿಕೆಯನ್ನು ನೀಡಲಾಗಿದೆ. ಈ ಮಧ್ಯೆ ಹಲವು ಜಿಲ್ಲೆಗಳಲ್ಲಿ ವರುಣನ ಅವಾಂತರ ಮುಂದುವರೆದಿದೆ.
ರಸ್ತೆಗಳೇ ಎಕ್ಕುಟ್ಟೋದ್ವು, ಬೆಳೆಗಳೆಲ್ಲ ನೀರು ಪಾಲಾದ್ವು, ಜಲಮೂಲಗಳು ಮೈದುಂಬಿದ್ವು. ರಾಜ್ಯದಲ್ಲಿ ಎಲ್ಲಿ ನೋಡಿದ್ರೂ ಮಳೆ ಮಳೆ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಉಕ್ಕಿದ್ದ ಹಳ್ಳ, ಕೊಚ್ಚಿ ಹೋದ ಚೆಕ್ ಡ್ಯಾಂ. ಭಾರೀ ಮಳೆಗೆ ಹಿರೇಹಳ್ಳ ಉಕ್ಕೇರಿದ ಪರಿಣಾಮ ದೊಡ್ಡ ಬಂಡೆಗಳೇ ಉರುಳಿವೆ. ಸವದತ್ತಿಯ ಉಗರಗೋಳದಲ್ಲಿ ಹೊಸ ಚೆಕ್ ಡ್ಯಾಂ ಕೊಚ್ಚಿ ಹೋಗಿದೆ. ಊರಿಗೆ ನೀರೇ ನುಗ್ಗುವ ಆತಂಕ ಎದುರಾಗಿದೆ.
ಆ ಉಗರಗೋಳ ಗ್ರಾಮದ ಹೊರವಲಯದಲ್ಲಿ ಏನು ನೂತನವಾಗಿ ಚೆಕ್ ಡ್ಯಾಮ್ ಅನ್ನ ನಿರ್ಮಿಸಲಾಗಿತ್ತು, ಅದರ ಪಕ್ಕದಲ್ಲೇ ಈಗ ಆ ಬಹುತೇಕ ನೀರು ಕೊರೆದುಕೊಂಡು ಹೋಗಿರುವಂತದ್ದು. ಹೀಗಾಗಿ ಬಹುತೇಕ ಈಗ ಚೆಕ್ ಡ್ಯಾಮ್ ಆ ಸಂಪೂರ್ಣವಾಗಿ ಇಲ್ಲಿ ಹಾಳಾಗಿರುವಂತದ್ದನ್ನು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ.
ಮತ್ತೊಂದೆಡೆ ಇದೇ ಹಿರೇಹಳ್ಳದ ನೀರು ನುಗ್ಗಿ ರಸ್ತೆ ಹಾಳಾಗಿದೆ. ಇದು ಪ್ರಸಿದ್ಧ ಶ್ರೀ ಸಿದ್ದೇಶ್ವರ ದೇಗುಲ ಮತ್ತು ಜಮೀನಿಗೆ ಸಂಪರ್ಕಿಸ್ತಾ ಇದ್ದ ರಸ್ತೆ. ಮಗು ಜೊತೆ ತುಂಬಿದ ಹಳ್ಳ ದಾಟಿದ ತಾಯಿ. ಒಬ್ಬರಿಗೊಬ್ಬರು ಆಸರೆ, ಕೈ ಕೈ ಹಿಡಿದು ಹಳ್ಳ ದಾಟುತ್ತಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪದ ಟಿಎಸ್ ಕಡ್ಲೂರಿನಲ್ಲಿ ಅಪಾಯದ ಮಟ್ಟ ಮೀರಿದ ಹಳ್ಳದಲ್ಲಿ ಮಹಿಳೆ ಹಸುಗೂಸು ಹೊತ್ತು ಸಾಕ್ತಾ ಇದ್ದಾರೆ. ನೂರ ಎಂಬತ್ತು ಎಕರೆ ಪ್ರದೇಶದ ಬೆಳೆ ನಾಶ. ಕಬ್ಬು, ಮೆಕ್ಕೆಜೋಳ, ಸೋಯಾಬೀನ್ ಎಲ್ಲ ಬೆಳೆಗಳು ಆಪೋಷಣವಾಗಿದೆ. ಗದಗ ಜಿಲ್ಲೆ ನಾಗಾವಿಯಲ್ಲಿ ಅರವತ್ತಕ್ಕೂ ಹೆಚ್ಚು ರೈತರ ನೂರ ಎಂಬತ್ತು ಎಕರೆ ಪ್ರದೇಶದಲ್ಲಿನ ಬೆಳೆ ಹಾನಿಯಾಗಿದೆ. ಅತಿ ಮಳೆ ರೈತರಿಗೆ ಕಣ್ಣೀರು ತರಿಸಿದೆ. ಬೆಳೆ ಹಾನಿ ಸರ್ವೆ ಟಿವಿ ನೈನ್ ಇಂಪ್ಯಾಕ್ಟ್. ಇದೇ ಸಿಗಿಕೇರಿ, ಬಾಗಲಕೋಟೆ ಜಿಲ್ಲೆಯ ಇದೇ ಗ್ರಾಮದಲ್ಲಿ ಅತಿವೃಷ್ಟಿಯಿಂದಾಗಿ ಬೆಳೆಗಳೆಲ್ಲ ಹಾನಿಯಾಗಿದ್ವು. ಟಿವಿ ನೈನ್ ಈ ಬಗ್ಗೆ ವರದಿ ಪ್ರಸಾರ ಮಾಡ್ತಾ ಇದ್ದಂತೆ ಎಚ್ಚೆತ್ತ ಜಿಲ್ಲಾಡಳಿತ ಕೃಷಿ, ಕಂದಾಯ ಹಾಗೂ ತೋಟಗಾರಿಕೆ ಇಲಾಖೆ ಜಂಟಿಯಾಗಿ ಬೆಳೆ ಸಮೀಕ್ಷೆ ನಡೆಸಲಾಗ್ತಾ ಇದೆ. ಆದಷ್ಟು ಬೇಗ ರೈತರಿಗೆ ಪರಿಹಾರ ಸಿಗಲಿದೆ.
ಇಲ್ಲಿ ಆದಂಥ ಬೆಳೆ ಹಾನಿ ಬಗ್ಗೆ ಟಿವಿ ನೈನ್ ನಿರಂತರವಾಗಿ ವರದಿ ಪ್ರಸಾರ ಮಾಡಿತ್ತು. ಅದರ ವರದಿ ಗಮನಿಸಿದಂಥ ಕೃಷಿ ಅಧಿಕಾರಿಗಳು ಈಗಾಗಲೇ ಆ ಸರ್ವೆ ಮಾಡೋದಕ್ಕೆ ಸ್ಥಳಕ್ಕೆ ಬಂದಿದ್ದಾರೆ. ನಾವು ಗೋವಿನ ಜೋಳದ ಒಂದು ಬೆಳೆ ಏನಿದೆ ಆ ಬೆಳೆಯನ್ನು ನೋಡೋಕೆ ಈಗಾಗಲೇ ಕೃಷಿ ಇಲಾಖೆ ಸಿಬ್ಬಂದಿಗಳು ಬಂದಿದ್ದಾರೆ ಮತ್ತು ಇಲ್ಲಿ ರೈತರು ಕೂಡ ನಿಂತಿದ್ದಾರೆ. ಅವರಿಗೆ ಆ ಕಡೆಯಿಂದ ಈಗಾಗಲೇ ಅನೇಕ ರೀತಿಯ ಮಾಹಿತಿಯನ್ನು ಕೂಡ ಕೃಷಿ ಇಲಾಖೆಯವರು ತಿಳಿದುಕೊಂಡಿರುವಂಥದ್ದು. ಕಳೆದ ಐದಾರು ದಿನಗಳಿಂದ ನಿರಂತರವಾಗಿ ಮಳೆ ಸುರಿದ ಹಿನ್ನೆಲೆಯಲ್ಲಿ ಆ ಮೆಕ್ಕೆಜೋಳ ಸಂಪೂರ್ಣವಾಗಿ ಜಲಾವೃತವಾಗಿ ಒಂದು.
ಅಲ್ಲಲ್ಲಿ ಮೆಕ್ಕೆಜೋಳ, ತೊಗರಿ, ಉಳ್ಳಾಗಡ್ಡಿ ಈ ರೀತಿ ಏನಾಗಿದೆ, ಹೊಲಗಳಲ್ಲಿ ನೀರು ನಿಂತು ಸ್ವಲ್ಪ ಬೆಳೆ ಹಾನಿ ಇದು ಆಗ್ತಾಯಿದೆ ಸರ್. ಹಾನಿಯಾದ ಪ್ರದೇಶದ ವರದಿಯನ್ನು ನಾವು ನಮ್ಮ ಮೇಲ ಮೇಲಾಗ ಮೇಲಾಧಿಕಾರಿಗಳಿಗೆ ಸಲ್ಲಿಸಿ ನಾವು ಸರ್ಕಾರಕ್ಕೆ ಅದನ್ನು ಸಲ್ಲಿಸುವ ವ್ಯವಸ್ಥೆ ಮಾಡ್ತೀವಿ.
ಇತ್ತ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರದ ಕವಲಗಿ ಹಳ್ಳದಲ್ಲಿ ಕೊಚ್ಚಿ ಹೋದ ಮದನಸರ ಗ್ರಾಮದ ರಫೀಕ್ ಇಬ್ರಾಹಿಂ ಹಾಗೂ ಹನೀಫ್ ಇಬ್ರಾಹಿಂ ಪತ್ತೆಗೆ ಶೋಧ ಕಾರ್ಯ ಮುಂದುವರೆದಿದೆ. ತಮ್ಮನ್ನ ರಕ್ಷಣೆಗೆ ತೆರಳಿದ್ದ ಅಣ್ಣನು ಮೊನ್ನೆ ಕೊಚ್ಚಿ ಹೋಗಿದ್ದ. ಇದರ ಜೊತೆಗೆ ಬೆಂಗಳೂರು, ಹುಬ್ಬಳ್ಳಿ, ದಾವಣಗೆರೆ ರಾಜ್ಯದ ಹಲವೆಡೆ ಮಳೆಯಾಗಿದೆ. ರಾಜ್ಯದಲ್ಲಿ ಮುಂದಿನ ಆರು ದಿನಗಳ ಕಾಲ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. Bureau report, T V nine.